ಎಲ್ರಿಗೂ ನಮಸ್ಕಾರ. Yogavana Betta Chitradurga. ನೋಡಿ, ನಾವು ಆಹಾರ ಸೇವಿಸುವಂಥ ಆಹಾರದಲ್ಲಿ ತರಕಾರಿ ಸೊಪ್ಪುಗಳನ್ನು ಬಳಸ್ತಾ ಇರ್ತೀವಿ. ಅದರಲ್ಲೂ ಮುಖ್ಯವಾಗಿ ನಾವು ಬಸಳೆ ಸೊಪ್ಪು ಅಂತೇಳಿ, ಇದು ಅತಿಯಾಗಿ ಹೆಚ್ಚಾಗಿ ಇರುವಂಥ ಪೋಷಕಾಂಶಗಳನ್ನು ಹೊಂದಿರುವಂಥದ್ದು. ಇದನ್ನು ನಾವು ಏನಂತ ಕರಿತೀವಿ ಅಂದರೆ ಮನೆ ಮದ್ದು ಅಂತೇಳಿ. ಇದು ಬಾಯಿ ಹುಣ್ಣಿನಿಂದ ಹಿಡಿದು ಸರ್ವರೋಗಕ್ಕೂ ಕೂಡ ಇದನ್ನು ಬಳಸಲಾಗುತ್ತೆ. ಇಂಥ ಬಸಳೆ ಸೊಪ್ಪಿನಲ್ಲಿ ವಿಟಮಿನ್ಗಳಾದ ಹೆಚ್ಚಾಗಿ ಸಿಗುವಂಥ ವಿಟಮಿನ್ ಎ, ನಂತರ ವಿಟಮಿನ್ ಸಿ, ನಂತರ ವಿಟಮಿನ್ ಬಿ ನೈನ್ ಅಂತೇಳಿ ಸಿಗ್ತದೆ ಮುಖ್ಯವಾಗಿ. ಅದರಲ್ಲೂ ಇನ್ನೂ ಅನೇಕ ಥರದ ವಿಟಮಿನ್ಗಳು ಸಿಗ್ತದೆ. ಅದೇ ರೀತಿ ಖನಿಜಾಂಶಗಳಾದ ಐರನ್ ಇರ್ಬೋದು, ಕಾಪರ್ ಇರ್ಬೋದು, ಜಿಂಕ್ ಇರ್ಬೋದು, ಪೊಟ್ಯಾಷಿಯಮ್ ಇರ್ಬೋದು, ಮೆಗ್ನೀಷಿಯಮ್ ಇರ್ಬೋದು, ಫಾಸ್ಫೇಟ್ ಇರ್ಬೋದು, ಇನ್ನೂ ಅನೇಕ ಥರದ ಒಂದು ಖನಿಜಾಂಶಗಳನ್ನು ಕೂಡ ಹೊಂದಿದೆ. ಅಲ್ಲದೆ ಇದು ಎರಡು ಥರದ ಆಂಟಿ ಆಕ್ಸಿಡೆಂಟ್ಗಳನ್ನು ಹೊಂದಿದೆ. ಒಂದು ಮೊದಲನೇದಾಗಿ ಲುಟಿನ್ ಅಂತೇಳಿ, ಎರಡನೇದು ಬೀಟಾ ಕರೋಟಿನ್ ಅಂತೇಳಿ. ಇವೆರಡೂ ಕೂಡ ನಮ್ಮ ದೇಹದಲ್ಲಿ ಉಂಟಾಗುವಂಥ ಉರಿಯೂತ ಅಂದರೆ ಇನ್ಫ್ಲಮೇಷನ್, ಇದರಿಂದ ಬರುವಂಥ ಕ್ಯಾನ್ಸರ್ಗಳು ಅಂದರೆ ಕರುಳಿನ ಕ್ಯಾನ್ಸರ್ ಆಗಿರ್ಬೋದು, ಸ್ತನ ಕ್ಯಾನ್ಸರ್ ಆಗಿರ್ಬೋದು, ಶ್ವಾಸಕೋಶದ ಕ್ಯಾನ್ಸರ್ ಆಗಿರ್ಬೋದು, ನಂತರ ಬ್ರೈನ್ ಟ್ಯೂಮರ್, ಇಂಥ ಮಾರಕ ತೊಂದರೆಗಳನ್ನು ಕೂಡ ಬರದೇ ಇರೋ ಥರ ನೋಡ್ಕೊಳ್ಳುತ್ತೆ ಈ ಒಂದು ಆಂಟಿ ಆಕ್ಸಿಡೆಂಟ್ಗಳು. ನಂತರ ಇದರಲ್ಲಿ ಅಧಿಕವಾಗಿ ಐರನ್ ಕಂಟೆಂಟ್ ಇರೋದ್ರಿಂದ ನಮ್ಮ ರಕ್ತಹೀನತೆಯನ್ನು ಕೂಡ ನಾವು ಸರಿ ಮಾಡ್ಕೋಬೋದು. ಅಲ್ಲದೆ ಇದರಲ್ಲಿ ಫೋಲೇಟ್ ಅನ್ನೋ ಅಂಶ ಅಧಿಕವಾಗಿ ಸಿಗ್ತದೆ ಈ ಬಸಳೆ ಸೊಪ್ಪಲ್ಲಿ. ಈ ಫೋಲೇಟ್ ಅಂಶ ಏನಾಗ್ತದೆ ಅಂದರೆ ನಮ್ಮ ರಕ್ತದಲ್ಲಿರೋ ಹಿಮೋಸಿಸ್ಟಿನ್ ಅನ್ನೋ ಅಂಶವನ್ನು ಕಡಿಮೆಗೊಳಿಸಿ, ಸ್ಥಗಿತಗೊಳಿಸಿ ನಮಗೆ ಮುಂದೆ ಉಂಟಾಗುವಂಥ ಹೃದಯಾಘಾತ ಆಗಿರ್ಬೋದು, ಹಾರ್ಟ್ ಅಟ್ಯಾಕ್ ಅಂತೇಳಿ, ನಂತರ ನಮಗೆ ಸ್ಟ್ರೋಕ್ ಅಂತೇಳಿ ಅಂದರೆ ಪಾರ್ಶ್ವವಾಯು, ಇದನ್ನು ಕೂಡ ಮುಂದೆ ಬರದೇ ಇರೋ ಥರ ತಡೆಯುತ್ತೆ. ಅಲ್ಲದೆ ಇದರಲ್ಲಿ ಐರನ್ ಕಂಟೆಂಟ್ ಅಧಿಕವಾಗಿರೋದ್ರಿಂದ ನಮಗೆ ನಿಶಕ್ತಿ, ಸುಸ್ತು, ಆಯಾಸ, ದುಗುಡು, ದುಮ್ಮಾನು ಈ ಥರದ ತೊಂದರೆಗಳು ಇವುಗಳು ಬರದೇ ಇರೋ ಥರ ನೋಡ್ಕೊಳ್ಳಿಕ್ಕೆ ನಮ್ಮ ರಕ್ತದಲ್ಲಿರೋ ಕಬ್ಬಿಣದ ಅಂಶ ನಮ್ಮ ಉಸಿರಾಟದಲ್ಲಿ ಸಿಗುವಂಥ ಆಕ್ಸಿಜನನ್ನು ಸರಿಯಾಗಿ ಹೀರ್ಕೊಂಡು, ಆಮ್ಲಜನಕವನ್ನು ಸರಿಯಾಗಿ ಹೀರ್ಕೊಂಡು ನಮ್ಮ ಜೀವಕೋಶಗಳಿಗೆ ಪೂರೈಕೆ ಮಾಡೋದ್ರಿಂದ ಈ ಥರದ ತೊಂದರೆಗಳನ್ನು ಕೂಡ ನಾವು ಸರಿ ಮಾಡ್ಕೋಬೋದು. ನಂತರ ಇದರಲ್ಲಿ ಫೋಲೇಟ್ ಅಂಶ ಅಧಿಕವಾಗಿ ಸಿಗುತ್ತೆ ಅಂತ ಹೇಳಿದೆ. ಇದರಿಂದ ಮತ್ತೆ ಏನಾಗ್ತದೆ ಅಂದರೆ ನೋಡಿ, ನಾವು ಸೇವಿಸುವಂಥ ಆಹಾರದಲ್ಲಿ ವಿಟಮಿನ್ ಬಿ ಟ್ವೆಲ್ವ್ ಅಂತೇಳಿ ಸಿಗ್ತದೆ. ಈ ವಿಟಮಿನ್ ಬಿ ಟ್ವೆಲ್ವು ನಮಗೆ ಸರಿಯಾಗಿ ನಮ್ಮ ರಕ್ತದಲ್ಲಿ ಪೂರೈಕೆ ಆಗಬೇಕು. ನಮ್ಮ ಜೀವ ಜೀವಕೋಶಗಳಿಗೆ ಸರಿಯಾಗಿ ಪೂರೈಕೆ ಆದಾಗ ನಮ್ಮ ನರಗಳ ಸಮಸ್ಯೆ ದೂರ ಆಗ್ತದೆ. ಇದು ಸರಿಯಾಗಿ ಪೂರೈಕೆ ಆಗಬೇಕು ಅಂದರೆ ಈ ಫೋಲೇಟ್ ಅಂಶ ನಮ್ಮ ರಕ್ತದಲ್ಲಿರಬೇಕು. ಇದನ್ನು ಸರಿಯಾಗಿ ಒದಗಿಸ್ ಒದಗಿಸೋದ್ರ ಮೂಲಕ ನಮಗೆ ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯನ್ನು ಕೂಡ ಸರಿದೂಗಿಸುತ್ತೆ. ಮತ್ತು ಇದರಲ್ಲಿ ಅನೇಕ ಪೋಷಕಾಂಶಗಳು ಕಂಡುಬರುತ್ತೆ. ಇವುಗಳನ್ನು ನಾವು ಈ ಒಂದು ಬಸಳೆ ಸೊಪ್ಪನ್ನು ಬಳಸೋದ್ರಿಂದ ಗರ್ಭಿಣಿ ಸ್ತ್ರೀಯರು ಕೂಡ ಗರ್ಭಾವಸ್ಥೆಯಲ್ಲಿರುವಾಗ ವೈದ್ಯರ ಸಲಹೆ ಮೇರೆಗೆ ಪ್ರತಿನಿತ್ಯ ನಿಯಮಿತವಾಗಿ ಈ ಒಂದು ಬಸಳೆ ಸೊಪ್ಪನ್ನು ಬಳಸೋದ್ರಿಂದ ನಮ್ಮ ಮ ಹುಟ್ಟುವಂಥ ಮಗುವಿನ ಆರೋಗ್ಯನೂ ಕೂಡ ಹೆಚ್ಚಿಸ್ಕೋಬೋದು ಅಂತ ಹೇಳ್ತಾ, ಈ ಬಸಳೆ ಸೊಪ್ಪಿನಿಂದ ನಾವು ಸಾಂಬಾರು ಮಾಡ್ಬೋದು. ನಂತರ ಯಾವುದು ಅಂದರೆ ಬೋಂಡ ಮತ್ತು ಬಜಿ ಮತ್ತು ತಾಲಿಪೇಟ್ ಅಂತ ಹೇಳಿ ಹಾಕ್ತಾರೆ, ರೊಟ್ಟಿ ಥರ ಮಾಡಿಬಿಟ್ಟು ಅದರಲ್ಲಿ ಬಳಸ್ಬೋದು. ನಂತರ ಚಟ್ನಿಲಿ ಬಳಸ್ಬೋದು. ಇನ್ನೂ ಅನೇಕ ಥರದ ಖಾದ್ಯಗಳನ್ನು ಮಾಡಿ ನಾವು ಆರೋಗ್ಯದ ನಮ್ಮ ಒಂದು ಆಹಾರ ಸೇವನೆಯಲ್ಲಿ ಬಳಸ್ಕೋಬೋದು. ಇದನ್ನು ಪ್ರತಿನಿತ್ಯ ಸಿಗದೇ ಇದ್ರೂ ಕೂಡ ವಾರಕ್ಕೆ ಒಂದೆರಡು ಬಾರಿ ಆದರೂ ನೀವು ಬಳಸಲಿ ಅಂತ ಹೇಳ್ತಾ, ನಿಮ್ಮ ಆರೋಗ್ಯವನ್ನು ಹೆಚ್ಚಾಗಿ ಚೆನ್ನಾಗಿ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ, ಅಕಸ್ಮಾತ್ ನಿಮ್ಮ ಮನೆ ಮುಂದೆ ಪ್ರತಿನಿತ್ಯ ಸಿಗ್ತಾ ಇತ್ತು ಅಂದರೆ ಮೂರಿಂದ ನಾಲ್ಕು ಎಲೆಯನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಪ್ರತಿನಿತ್ಯ ನೀವು ಹೊಟ್ಟೆ ಖಾಲಿ ಹೊಟ್ಟೆಯಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಒಂದೊಂದು ಮೂರಿಂದ ನಾಲ್ಕು ಎಲೆಗಳನ್ನು ಚೆನ್ನಾಗಿ ಜಗಿದು ನುಂಗಿ ನಂತರ ಉಗುರು ಬೆಚ್ಚನ ನೀರನ್ನು ಕುಡಿಯೋದ್ರ ಮೂಲಕ ನಿಮ್ಮ ಮೂತ್ರಪಿಂಡ ಮತ್ತು ನಿಮ್ಮ ಯಕೃತ್ ಅಂದರೆ ಲಿವರನ್ನು ಆರೋಗ್ಯವಾಗಿ ಕಾಪಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿ ತನಕ ವಂದನೆಗಳು.